ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಹೃದಯದ ಶಸ್ತ್ರಚಿಕಿತ್ಸೆಯನ್ನು ಅತ್ಯಂತ ಸಣ್ಣ ರಂಧ್ರದ ಮೂಲಕ ಯಶಸ್ವಿಯಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗಿದೆ ಎಂದು ಆಸ್ಪತ್ರೆಯ ತಜ್ಞ ವೈದ್ಯ ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಆರ್ ಹೇಳಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಣ್ಣ ರಂಧ್ರದ ಹೃದಯ ಶಸ್ತ್ರಚಿಕಿತ್ಸೆ ಅತ್ಯಂತ ಸೂಕ್ಷ್ಮವಾದದ್ದು. ಇದುವರೆಗೂ ಬೆಂಗಳೂರಿನಲ್ಲಿ ಮಾತ್ರ ಈ ಚಿಕಿತ್ಸೆಯನ್ನು ಮಾಡಲಾಗುತ್ತಿತ್ತು. ಈಗ ಶಿವಮೊಗ್ಗದಲ್ಲೂ ಕೂಡ ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಮುಖ್ಯವಾಗಿ ಮಕ್ಕಳಲ್ಲಿ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಚಿಕಿತ್ಸೆಯಿಂದ ಯಾವುದೇ ರೀತಿಯ ಗಾಯದ ಗುರುತುಗಳು ಉಂಟಾಗುವುದಿಲ್ಲ, ಚಿಕಿತ್ಸೆಯನ್ನು ಮಾಡಿಸಿಕೊಂಡಿದ್ದೇನೆ ಎಂಬ ಭಾವವೂ ಉಳಿಯುವುದಿಲ್ಲ ಎಂದರು.
ಹಂಡ್ರೆಡ್ ಹಾರ್ಟ್ ಆಪ್ರೇಷನ್ಸ್ ಆಗಿದೆ. ಇಷ್ಟು ವರ್ಷ ಮಾಡಿದ ಆಪ್ರೇಷನ್ ಬೇರೆ, ಕಳೆದ ಎರಡು ವರ್ಷಗಳಿಂದ ನಮ್ಮ ಆಪ್ರೇಷನ್ ಸ್ವಲ್ಪ ವಿಭಿನ್ನವಾಗಿ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀವಿ. ಸ್ಪೆಷಲಿ ಸಣ್ಣ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಆ ಸ್ಕಾರ್, ಮ ಚೆಸ್ಟ್ ಸ್ಕಾರ್ ಕಾಣದೇ ಇರೋ ಕಾಣದೇ ಇರೋಕ್ಕೆ ಬಲಗಡೆಯಿಂದ, ಅಂದರೆ ಆಂಪಿಟ್ ಅಂತ ಹೇಳ್ತೀವಿ, ಸ್ಕಾರ್ ಎಲ್ಲರೂ ಯಾರು ಕಾಣಲ್ಲ, ಆ ಥರ ಜಾಗದಲ್ಲಿ ಆಪ್ರೇಷನ್ ಆಲ್ಮೋಸ್ಟ್ ಈಗ ಹದಿಮೂರು ಆಪ್ರೇಷನ್ ಮಾಡಿದ್ದೀವಿ ಮಕ್ಕಳಲ್ಲಿ, ದೊಡ್ಡವರಲ್ಲೂ ಮಾಡಿದ್ದೀವಿ. ಸೊ ಮೇಯ್ನ್ ಅಡ್ವಾಂಟೇಜ್ ಏನಂದರೆ ಅದು operation technically difficult operation, very rare operation. ಬೆಂಗಳೂರಲ್ಲಿ ಅಷ್ಟೇ ಮಾಡ್ತಾರೆ. ಅದು ಅವರು ಯಾವ ಪೇಷಂಟಿಗೂ ಸ್ಕೀಮಲ್ಲಿ ಮಾಡೋದಿಲ್ಲ. ನಾವು ಈ ಹದಿಮೂರು ಪೇಷಂಟ್ ಆಪ್ರೇಷನ್ನು ಸ್ಕೀಮಲ್ಲೇ ಮಾಡಿದ್ವಿ ಬಡವರಿಗೆ. ಮೋಸ್ಟ್ ಆಫ್ ದಮ್ ಬಂದವರೆಲ್ಲ ಸಣ್ಣ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು, ದೊಡ್ಡವ್ರಿಗೂ ಮಾಡಿದ್ದೀವಿ, ಯಂಗ್ ಮ್ಯಾನ್ ಮಾಡಿದ್ದೀವಿ. ಮೇಯ್ನ್ ಕಾರಣ ಅವ್ರ ಮುಂದೆ ಸ್ಕಾರ್ ಕಾಣಬಾರ್ದು ಅಂತ. ಅವ್ರು ಅವ್ರಿಗೆ ಒಂದು ಮೆಂಟಲ್, ದೊಡ್ಡವರಾದಮೇಲೆ ಅವ್ರಿಗೆ ಸಣ್ಣ ವಯಸ್ಸಲ್ಲಿ ಹಾರ್ಟ್ ಆಪ್ರೇಷನ್ ಆಯಿತು ಅನ್ನೋ ಒಂದು ಆ ಒಂದು ಫೀಲಿಂಗ್ಸ್ ಅವ್ರಿಗೆ ಇರಬಾರ್ದು ಅನ್ನೋ ಕಾರಣದಿಂದ ಈ minimal invasive trans axillary approach ಅಂತ ಹೇಳ್ತೀವಿ. ಅಂದರೆ ಈ ಕಡೆಯಿಂದ ಸಣ್ಣ ಸ್ಕಾರ್, ಫೈವ್ ಸೆಂಟಿಮೀಟರ್ ಸ್ಕಾರಿಂದ ಮಾಡಿ, ಸಾಧಾರಣವಾಗಿ ಹಾರ್ಟ್ ಆಪ್ರೇಷನು ಮುಂದಿಂದ ಏಯ್ಟ್ ಸೆಂಟಿಮೀಟರ್ ಸ್ಕಾರಿಂದ ಮಾಡ್ತೀವಿ. ಈ ಒಂದು ಆಪ್ರೇಷನ್ ರೈಟ್ ಸೈಡಿಂದ ಮಾಡ್ತೀವಿ. ಆಪ್ರೇಷನ್ ಸೇಮ್ ಇರುತ್ತೆ, ಬಟ್ ಅಪ್ರೋಚ್ ಬೇರೆ ಇರುತ್ತೆ. ಅಡ್ವಾಂಟೇಜು ಏನಂದರೆ ಸ್ಕಾರ್ ಕಾಣಲ್ಲ, ಪೇಯ್ನ್ ಕಮ್ಮಿ, ಬ್ಲಡ್ ಲಾಸ್ ಕಮ್ಮಿ, I C L ಇರುವಂಥದ್ದು ಕಮ್ಮಿ. ಸಾಧಾರಣವಾಗಿ ಒಂದು ಹಾರ್ಟ್ ಆಪ್ರೇಷನ್ ಇಲ್ಲಿಂದ ಮಾಡಿದ್ರೆ ಐದು ಅಥವಾ ಏಳು ದಿನ ಆಗುತ್ತೆ ಮನೆ ಹೋಗಲಿಕ್ಕೆ. ಈ ಕಡೆಯಿಂದ ಮಾಡಿದರೆ ಆಪ್ರೇಷನ್ ಮೂರು ದಿನಕ್ಕೆ ಮನೆ ಹೋಗ್ಬೋದು, ಮತ್ತು ಒಂದೂವರೆ ಒಂದು ತಿಂಗಳಿಗೆ ನಾರ್ಮಲ್ ಕೆಲಸ ಎಲ್ಲ ಮಾಡ್ಬೋದು. ಈ ಕಡೆಯಿಂದ ಮೇನ್ ಆಪ್ರೇಷನ್ ಮಾಡಿದ್ರೆ ಮೂರು ತಿಂಗಳು ಗಾಡಿ ಓಡಿಸೋಂಗಿಲ್ಲ, ಭಾರ ಎತ್ತಂಗಿಲ್ಲ, ಅದೆಲ್ಲ ಇರುತ್ತೆ ಇದು. ಬಟ್ ಈ ಕಡೆಯಿಂದ ಮಾಡೋ ಆಪ್ರೇಷನಿಂದ ಅವರು ಒನ್ ಒನ್ ಮಂತಲ್ಲಿ they can get back. In fact Sunaina ಅನ್ನೋರು ಒನ್ ಮಂತ್ ಆದಮೇಲೆ ಸ್ಕೂಲ್ ಜಾಯ್ನ್ ಮಾಡಿದ್ರು ವಾಪಸ್. ಅದೇ ಮೇ ಮುಂದಿಂದ ಮಾಡಿದರೆ ಆಪ್ರೇಷನ್ ತ್ರೀ ಮಂತ್ಸ್ ಬಿಟ್ಟು ಅವಳಿಗೆ ಸ್ಕೂಲ್ ಡೇಸ್ ವೇಸ್ಟ್ ಆಗ್ತಿತ್ತು. So this is advantage of this minimal invasive trans axillary approach. ಇದು ಎಲ್ಲ ಪೇಷಂಟ್ಗಳಿಗೂ ಮಾಡೋಕ್ಕಾಗಲ್ಲ, ಸೆಲೆಕ್ಷನ್ ಕ್ರೈಟೀರಿಯಾ ಇರುತ್ತೆ. ಓವರ್ ವೆಯ್ಟ್ ಇದ್ದರೂ ಮಾಡೋಕ್ಕಾಗಲ್ಲ. ಓಕೆ, ದೊಡ್ಡವರಲ್ಲಿ ಸ್ಮೋಕರು, ಹೆವಿ ಲಂಗ್ ಸರ್ಜರಿನ ಆಗಿದ್ದರೆ ಅವ್ರಿಗೆ ಅಂಥದ್ದು ಮಾಡೋಕ್ಕಾಗಲ್ಲ. ಯೂಶ್ವಲಿ ಮಾಡೋದು ಯಂಗ್ ಲೇಡೀಸ್, ಅನ್ಮ್ಯಾರಿಡ್ ಲೇಡೀಸ್, ಆ ಸಣ್ಣ ಮಕ್ಕಳಿಗೆ ಹಾರ್ಟಲ್ಲಿ ಹೋಲ್ ಇದ್ದರೆ, ಹಾರ್ಟಲ್ಲಿ ವ್ಯಾಲ್ಗಳು ಚೇಂಜ್ ಮಾಡೋದಿದ್ದರೆ ಆ ಥರ ಜನಕ್ಕೆ ನಾವು ಈ ಆಪ್ರೇಷನ್ನ ಮಾಡ್ತೀವಿ. ಆಲ್ಮೋಸ್ಟ್ ಈಗ ತರ್ಟೀನ್ ಆಪ್ರೇಷನ್ಟು ಮಾಡಿದ್ವಿ ಸಕ್ಸಸ್ಫುಲಿ. ಮೊನ್ನೆ ಎರಡು ದಿನ ಮುಂಚೆ ಕೂಡ ಮಾಡಿದ್ವಿ. ಇವತ್ತು ಪೇಷಂಟು ಓಡಾಡ್ತಾ ಇದೆ. ಫೋರ್ಟೀನ್ತ್ ಆಪ್ರೇಷನ್ ಅದು. So that is the main advantage. ಇದು ನಾವು ಶಿವಮೊಗ್ಗಕ್ಕೆ ಫಸ್ಟ್ ನಾವು ಮಾಡಿರೋದು.